ಸ್ವಾಗತ. ಪುಣ್ಯಕ್ಷೇತ್ರ ಯಾತ್ರಾ ಸ್ಥಳ ಆಗಿರುವ ಹಾಗೆ ಭಕ್ತರ ಸಹಸ್ರ ಸಂಖ್ಯೆಯಲ್ಲಿ ಆಚಂಪಲ್ಲಿ ಗ್ರಾಮದಲ್ಲಿ ಶ್ರೀ ಚೌಡೇಶ್ವರಿ ದೇವಿ ದೇವಸ್ಥಾನ, ಯಲ್ದೂರು ಹೋಬಳಿ, ಕೊಳ್ತೂರು ಪಂಚಾಯಿತಿ, ಶ್ರೀನಿವಾಸಪುರ ತಾಲೂಕು ವ್ಯಾಪ್ತಿಯ ಶ್ರೀ ಮಹಾಗಣಪತಿ, ನವದುರ್ಗಾ ಶ್ರೀ ಚೌಡೇಶ್ವರಿ ನಾಟ್ಯ ಶಿವ, ಶ್ರೀ ಕಾಲಭೈರವೇಶ್ವರ ನೂತನ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ, ವಿಮಾನ ಗೋಪುರ ಕಳಸ ಪ್ರತಿಷ್ಠಾಪನೆ, ಮಹಾಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮ ಬಹಳ ಅದ್ದೂರಿ ಸಂಭ್ರಮ ವಿಜೃಂಭಣೆಯಿಂದ ನಡೆದ ಬುಧವಾರ ಮತ್ತು ಗುರುವಾರ, ಕೊನೆಯ ದಿನ ಶುಕ್ರವಾರ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಗೌರವಾನ್ವಿತರು ಮಾಜಿ ಸ್ಪೀಕರ್ ಅವರು, ಹಾಲಿ ಶಾಸಕರವರು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರುಗಳು, ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು ಹಾಗೂ ಆಚಂಪಲ್ಲಿ ಗ್ರಾಮದ ಭಕ್ತರು, ಅಗರ ಗ್ರಾಮದ ಭಕ್ತರು, ಮಜರಾಬೋವಿಹಳ್ಳಿ, ಬಲಪಲ್ಲಿ, ಚನ್ನಹಳ್ಳಿ, ಯಲ್ದೂರು, ಸೀಗೆಹಳ್ಳಿ, ಗೊಟ್ಕುಂಟೆ, ಮೊಹಮ್ಮದ್ಪುರ, ಮಲ್ಲಗಾನಹಳ್ಳಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಶ್ರೀ ಚೌಡೇಶ್ವರಿ ಭಕ್ತಿ ಮಂಡಳಿಯವರು ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಗೌರವಾನ್ವಿತ ಸಮಾಜ ಸೇವಕರು, ಊರಿನ ಜನರ ಅಭಿವೃದ್ಧಿಯ ಮುಖಂಡರುಗಳು, ಸಮಾಜ ಸೇವಕರು, ದೇವಸ್ಥಾನ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾನ್ಸಿ, ಗೌರವಾನ್ವಿತ ದೇವಸ್ಥಾನದ ಎಲ್ಲಾ ಪದಾಧಿಕಾರಿಗಳು ಹಾಗೂ ಬೆಂಗಳೂರು ಗ್ರಾಮಾಂತರ ಮತ್ತು ಕೋಲಾರ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ವಿವಿಧ ಹೋಬಳಿಗಳ ಎಲ್ಲ ಗ್ರಾಮಗಳ ಸಹಸ್ರ ಸಂಖ್ಯೆಯಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರಿ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿದರು. ಎಲ್ಲ ಭಕ್ತಾದಿಗಳಿಗೂ ದೇವರ ಪ್ರಸಾದ, ಫಲಹಾರ, ಸಿಹಿಯನ್ನು ನೀಡಿ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ಸುಗೊಳಿಸಿದರು. ಈ ಸಮಯದಲ್ಲಿ ದೇವಸ್ಥಾನದ ಮಂಡಳಿ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ದೇವಸ್ಥಾನದ ಸುಮಾರು ಒಂದು ಕೋಟಿಗೂ ಹೆಚ್ಚು ಖರ್ಚು, ಅಭಿವೃದ್ಧಿಯ ಬಗ್ಗೆ ಸಲಹೆ ಸೂಚನೆಗಳನ್ನು ವ್ಯಕ್ತಪಡಿಸಿದರು.
ಮಾಡ್ತಾರೆ ಅವ್ರು ಯಾರು?
ಸರ್, ಈ ದಿನ ಜಿಲ್ಲಾ ವ್ಯಾಪ್ತಿ ಶ್ರೀನಿವಾಸ ತಾಲೂಕಿನಲ್ಲಿ ಈ ಆಚಂಪಲ್ಲಿ ಈ ದೇವಸ್ಥಾನ ಈ ಪ್ರತಿಷ್ಠಾಪನೆಗೆ ಈ ಸುತ್ತಮುತ್ತ ಎಲ್ಲ ಗ್ರಾಮಗಳ ಭಕ್ತರ ಸಹಕಾರ ಎಲ್ಲ ಮುಖಂಡರು ಯಾವ ರೀತಿ ಇತ್ತು?
ಹೇಳು. ಇಡೀ ಯಲ್ದೂರು ಹೋಬಳಿ.
ಎಷ್ಟು ಜನ ಸಹ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ?
ಇವತ್ತು ಸುಮಾರು ಹತ್ತು ಸಾವಿರ ಜನ ಸೇರಿದ್ರು. ಯಲ್ದೂರು ಹೋಬಳಿಯ ಎಲ್ಲಾ ಗ್ರಾಮದ ದಾನಿಗಳ ಮುಖಾಂತರ ಟ್ರಸ್ಟ್ ಮಾಡಿಕೊಂಡು, ಟ್ರಸ್ಟ್ನ ಅಧ್ಯಕ್ಷ ಮತ್ತು ಕಾರ್ಯದರ್ಶಿ, ಖಜಾಂಚಿ ಮಾಡಿಕೊಂಡು ಟ್ರಸ್ಟ್ ಮುಖಾಂತರವನ್ನ ಮುಖಾಂತರ ಈ ದೇವಸ್ಥಾನವನ್ನ ಸುಮಾರು ಒಂದು ಕಾಲು ಲಕ್ಷ, ಒಂದು ಕಾಲು ಕೋಟಿ ವೆಚ್ಚದಲ್ಲಿ ವಿನೂತನವಾಗಿ ನಿರ್ಮಿಸಲಾಗಿದೆ.
ಓಂ ತದ್ರುದ್ರಾಯ ಪ್ರದೇ ಪದೇ ಮೇರುತ್ತಮಾಯ ತಪಸೆ ಓದೇ ವಸಂತಮೃತೆ ಸ್ವಾಹ. ಓಂ ತದ್ರುದ್ರಾಯ ಪ್ರದೇ ಪದೇ ಮೇರುತ್ತಮಾಯ ತಪಸೆ ಓದೇ ವಸಂತಮೃತೆ ಸ್ವಾಹ. ಓಂ ಓಂ ತದ್ರುದ್ರಾಯ ಪ್ರದೇ ಪದೇ ಮೇರುತ್ತಮಾಯ ತಪಸೆ ಓದೇ ವಸಂತಮೃತೆ ಸ್ವಾಹ. ಓಂ ತದ್ರುದ್ರಾಯ ಪ್ರದೇ ಪದೇ ಮೇರುತ್ತಮಾಯ ತಪಸೆ ಓದೇ ವಸಂತಮೃತೆ ಸ್ವಾಹ. ಓಂ ತದ್ರುದ್ರಾಯ ಪ್ರದೇ ಪದೇ ಮೇರುತ್ತಮಾಯ ತಪಸೆ.
ಹಳೇದಿತ್ತು, ಪುನಃ ದೇವಸ್ಥಾನ ಇರಲಿಲ್ಲ, ಹಳೇ ದೇವಸ್ಥಾನ ಇತ್ತು. ಜೀರ್ಣೋದ್ಧಾರ ಮಾಡಿ ಪುನಃ ಪ್ರತಿಷ್ಠೆ ಮಾಡ್ತಾರೆ. ಇದು ಕಾಲಭೈರೇಶ್ವರ ಚೌಟಿಯಿಂದ ಅಲ್ಲಿ ನವದುರ್ಗೆಯರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ನವದುರ್ಗೆಯರು. ಅಲ್ಲಿ ಗಣೇಶ, ಆ ಕಡೆ ಗಣೇಶ, ಈ ಕಡೆ ಕಾಲಭೈರವ. ಹಾ, ಅದೇ
ಮೊದಲು ಏನಿತ್ತು ಯಥಾಸ್ಥಿತಿನ
ಅದೇ ಸ್ಥಾನದಲ್ಲಿ ಅದೇ ಸ್ಥಳದಲ್ಲಿ ಪ್ರತಿಷ್ಠೆ ಮಾಡಿದ್ದು, ಬೇರೆ ಬೇರೆ ಮಾಡಿಲ್ಲ. ಕೊಡಪ್ಪ, ಪುನಃ ಕೊಡಪ್ಪ.
ನನ್ನ ಹೆಸರು ವೆಂಕಟರಮಣಪ್ಪ ಅಂತ, ಆಚಂಪಲ್ಲಿ ಗ್ರಾಮ. ಶ್ರೀ ಚೌಡೇಶ್ವರಿ ದೇವಸ್ಥಾನ ಪುರಾತನ ಇತಿಹಾಸವುಳ್ಳ ಒಂದು ದೇವಸ್ಥಾನ, ಹಳೆಯದಾಗಿತ್ತು. ಸುಮಾರು ಮೂರು ವರ್ಷಗಳ ಹಿಂದೆ ನಾವೆಲ್ಲ ನೋಡಿದಾಗ ಬಹಳ ಬೇಸರದ ಸಂಗತಿ ಕಂಡು ಬಂತು. ಆಗ ಏನಾದರೂ ಮಾಡಿ ಒಂದು ಈ ಹೊಸ ದೇವಸ್ಥಾನ ಕಟ್ಟಿ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಒಂದು ಸಂಕಲ್ಪ ಮಾಡಿದ್ವಿ. ಒಂದು ಇಪ್ಪತ್ತೊಂದು ಜನಗಳ ಟ್ರಸ್ಟಿ ಮಾಡಿದ್ವಿ. ಅದರ ಮುಖಾಂತರ ಎಲ್ಲ ಊರುಗಳು ಆಚಂಪಲ್ಲಿ, ಚೆನ್ನಹಳ್ಳಿ, ಅಗರ, ಮೊಹಮ್ಮದ್ಪುರ, ಬೋಲ್ಪಲ್ಲಿ, ಬಾಯಿಪಲ್ಲಿ ಹಾಗೂ ಮಲ್ಗಾನಹಳ್ಳಿ, ಗೊಟ್ಟಕುಂಟೆ, ಸೀಗಳ್ಳಿ, ಯಲ್ದೂರು, ಇನ್ನೂ ಸುತ್ತಮುತ್ತಲ ಗ್ರಾಮಗಳ ಒಂದು ಸಹಕಾರದೊಂದಿಗೆ ಇವತ್ತು ಒಂದು ಕಾಲು ಒಂದೂವರೆ ಕೋಟಿಯ ಒಂದು ವೆಚ್ಚದಲ್ಲಿ ಬಹಳ ಬೃಹದಾಕಾರದ ಒಂದು ದೇವಸ್ಥಾನ ನೆಲೆ ನಿಂತಿದೆ. ಈ ಒಂದು ಕಾರ್ಯಕ್ರಮ ಏನು ಈ ದಿನ ಜೀರ್ಣೋದ್ಧಾರ, ಪುನರ್ ಜೀರ್ಣೋದ್ಧಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಾಲ್ಕು, ಐದು, ಆರು ಫೆಬ್ರವರಿ ಮಾಘ ಮಾಸ ಈ ದಿನ ಇಟ್ಕೊಂಡು ಸುಮಾರು ದಿನಗಳಿಂದ ಇದರ ಒಂದು ಪ್ರಚಾರ ಮಾಡಿ ಈ ದಿನ ಸಹಸ್ರಾರು ಜನ ತಾಲೂಕು ಮಟ್ಟ ಅಲ್ಲ, ಜಿಲ್ಲಾ ಮಟ್ಟ, ಬೆಂಗಳೂರು.
ಶ್ರೀ ಚೌಡೇಶ್ವರಿ ಪ್ರಸನ್ನ ದೇವಸ್ಥಾನದ ಪ್ರತಿಷ್ಠಾಪನೆಯನ್ನ ಈ ದಿನ ನೆರವೇರಿಸಲಾಯಿತು. ಈ ಮೊದಲು ಶ್ರೀ ಚೌಡೇಶ್ವರಿ ದೇವಸ್ಥಾನ ನೂರಾರು ವರ್ಷಗಳ ಹಿಂದಿನ ಪುರಾತನ ದೇವಸ್ಥಾನವಾಗಿದ್ದು, ಶ್ರೀ ಚೌಡೇಶ್ವರಿ ಜೊತೆಗೆ ನವದುರ್ಗೆಯರು, ಕಾಲಭೈರವೇಶ್ವರ ಮತ್ತು ಮಹಾಗಣಪತಿಯ ವಿಗ್ರಹಗಳು ಒಂದೇ ಪೀಠಿಕೆಯಲ್ಲಿ ಇರುವ ಬಹಳ ಪ್ರಶಿಷ್ಟವಾದ ದೇವಸ್ಥಾನ. ಈ ದೇವಸ್ಥಾನವನ್ನ ಮೂರು ವರ್ಷಗಳ ಹಿಂದೆ ಆಚಂಪಲ್ಲಿ, ಮಲಗಾನಪಲ್ಲಿ, ಮಹಮ್ಮದ್ಪುರ, ಅಗರಂ, ಚೆನ್ನಹಳ್ಳಿ, ಯಲ್ದೂರು, ಸೀಗೆಹಳ್ಳಿ ಸುತ್ತಮುತ್ತಲಿನ ಗ್ರಾಮಸ್ಥರು ಒಂದು ಟ್ರಸ್ಟ್ ಮುಖಾಂತರ ಎಲ್ಲರೂ ಟ್ರಸ್ಟ್ ಮಾಡಿಕೊಂಡು ಅದರ ಮುಖಾಂತರ ಹೊಸದಾಗಿ ವಿನೂತನವಾಗಿ ನಿರ್ಮಿಸಲಾದ ದೇವಸ್ಥಾನವನ್ನ ಇವತ್ತು ಪ್ರತಿಷ್ಠೆಯನ್ನ ಮಾಡಲಾಯಿತು.
ನಮ್ಮ ಒಂದು ದೇವಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಅವರಿಗೆ ಒಂದು ಪ್ರಸಾದ ವಿನಿಯೋಗ ಇದೆ, ತೀರ್ಥ ವಿನಿಯೋಗ ಇದೆ. ಅದ್ಧೂರಿಯಾದಂತಹ ದೇವಸ್ಥಾನವನ್ನು ಇಲ್ಲಿಗೆ ನೆರೆದಿರ್ತಕ್ಕಂಥ ಎಲ್ಲಾ ಜನರು ತುಂಬ ಹೃದಯದಿಂದ ಕೊಂಡಾಡ್ತಾ ಇದ್ದಾರೆ, ಅವರ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈ ಒಂದು ದೇವಸ್ಥಾನ ನಿರ್ಮಿಸಲು ಸಹಕಾರ ಕೊಟ್ಟಂತ ಎಲ್ಲ ಸಮಸ್ತ ಭಕ್ತಾದಿಗಳಿಗೂ ಕೂಡ ನಮ್ಮ ಟ್ರಸ್ಟಿ ಹಾಗೂ ನಮ್ಮ ಸುತ್ತಮುತ್ತಲ ಗ್ರಾಮಗಳ ಎಲ್ಲರ ಪರವಾಗಿ, ಭಕ್ತ ಮಂಡಳಿ ಪರವಾಗಿ ನಾವು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಮಹಾಕಾಳಿ ಮಹಾಲಕ್ಷ್ಮೀ ಮಹಾಸರಸ್ವತ್ಯಾತ್ಮಸ್ವರೂಪಿಣಿ ಓಂ ದೇವಾಲಯ ದೇವತಾಃ.
ನಾನು ಹೇಳಿದ ಹಾಗೆ ಮೊಬೈಲ್ ಸಿಕ್ಕಿದ್ರೆ ಹುಂಡಿ ಹಾಕ್ತಿ, ಯಾಕೆ ಸಿಗಲ್ಲ ಆಮೇಲೆ? ಯಾಕೆ ಮೊಬೈಲ್ ಇದ್ರೆ ಹುಂಡಿ ಹಾಕತ್ತೀಗ?
ಅಷ್ಟಾದಶ ಜಗದಂಬ ಸರ್ವಮಂಗಳಾ ದೇವತಾ ಪ್ರೀತ್ಯರ್ಥೆ ಅಷ್ಟಾದಶ ದೇವಿ ಪೀಠ ಪೀಠಸ್ಥಾಃ ಸರ್ವಮಂಗಳಾ ದೇವತಾ.
ಹಾಂ ಸರ್.